Hi friends, welcome to Grahini all in one by Seema. ಇವತ್ತು ಸಖತ್ತಾಗಿರುವಂಥ ಹೊಂಬೆಸರು ಲಾಡು ರೆಸಿಪಿಯನ್ನು ನೋಡೋಣ ಬನ್ನಿ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಹೊಂಬೆಸರನ್ನು ತೊಗೊಂಡಿದ್ದೇನೆ. ಹಾಗೆ ಅದರ ಸೇಮ್ ಕ್ವಾಂಟಿಟಿ ಅರ್ಧ ಕೆ ಜಿಯಷ್ಟು ಕುಚ್ಗಕ್ಕಿ ತೊಗೊಂಡಿದ್ದೇನೆ, ಆಯಿತಾ? ಇದು ನೋಡಿ, ಅದು ಹೊಂಬೆಸರು ಎಷ್ಟಿರ್ತದೆ ಅಷ್ಟೇ ಇದಿರಬೇಕು, ಸೇಮ್ ಕ್ವಾಂಟಿಟಿ ಇರಬೇಕು. ಹಾಗೆ ಅದಕ್ಕಿಂತ ಕಾಲು ಭಾಗ ಜಾಸ್ತಿ, ಅಂದರೆ ಮುಕ್ಕಾಲು ಕೆ ಜಿಯಷ್ಟು ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೇನೆ. ಈಗ ಒಂದೊಂದಾಗಿ ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಹೊಂಬೆಸರನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಇಲ್ಲಿ ಅದು ಫುಲ್ ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗಬೇಕು, ಹಾಗಂತ ಫುಲ್ ಡಾರ್ಕಾಗಿ ಕತ್ತಿಸ್ಲಿಕ್ಕಿಲ್ಲ. ಜಸ್ಟ್ ಸ್ವಲ್ಪ ದೊಡ್ಡ ಸಣ್ಣ ಉರಿಯಲ್ಲೇ ಇದನ್ನು ಹುರ್ಕೊಳ್ತಾ ಇರಬೇಕು. ಅವಾಗವಾಗ ದೊಡ್ಡ ಮಾಡೋದು, ಹಾಗೆ ಗ್ಯಾಸನ್ನು ಸಿಮ್ ಮಾಡೋದು, ಈ ಥರ ಮಾಡ್ಕೊಳ್ತಾ ಇರಬೇಕು. ಸ್ವಲ್ಪ ಅದು ರೋಸ್ಟ್ ಆದ ನಂತರ ಚೆನ್ನಾಗಿ ಸ್ಮೆಲ್ ಬಿಡ್ತದೆ ಅದು. ಆವಾಗ ನಿಮ್ಗೆ ಗೊತ್ತಾಗ್ತದೆ ಇದು ಆಗಿದೆ ಅಂಥೇಳಿ. ಆವಾಗ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳುವಂಥದ್ದು. ಹಾಗೆ ಈ ಕುಚ್ಚಗಕ್ಕಿಯನ್ನು ನನ್ನ ಪಾತ್ರೆ ಸಣ್ಣದಾಗಿರುವುದರಿಂದ ನಾನು ಎರಡು ಸಲ ಇದನ್ನು ಹುರ್ಕೊಳ್ತೇನೆ, ಎರಡು ಭಾಗ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಪಾತ್ರೆ ದೊಡ್ಡದಾಗಿದ್ದರೆ ಒಂದೇ ಸಲ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಇದು ಕುಚ್ಚಗಕ್ಕಿ ಏನಂದರೆ ರೋಸ್ಟ್ ಮಾಡಬೇಕಾದ್ರೆ ಅದು ಸ್ವಲ್ಪ ಅರಳಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಪಟ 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 ಅಂತ ಸಿಡಿದು ಅದು ಅವಾಜ್ ಬರ್ತದೆ. ಹಾಗೆ ಇದ್ರ ಕಲರ್ ನೋಡಿ ಇಷ್ಟು ಚೇಂಜ್ ಆಗಿ ಈ ಥರ ಆದ ನಂತರ ಇದು ಆಗಿದೆ ಅಂತ. ಸ್ವಲ್ಪ ಭಾಳ ಕತ್ತಿಸ್ಲಿಕ್ಕಿಲ್ಲ ಇದು. ನೋಡಿ, ಇದು ಈ ಸ್ಟೇಜಲ್ಲಿ ಇದು ಆಗಿದೆ ಅಂತ. ಹಾಗೆ ಎಲ್ಲನೂ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳಿ. ಇದು ನೋಡಿ, ಕುಚ್ಚಗಕ್ಕಿ ಇದನ್ನು ರೋಸ್ಟ್ ಮಾಡಿದ್ರಲ್ಲೇ ನಾನಿಲ್ಲಿ ಹೊಂಬೆಸರನ್ನು ರೋಸ್ಟ್ ಮಾಡಿದ್ದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಎರಡನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಫ್ಯಾನ್ ಗಾಳಿಗಿಟ್ಟು ಸ್ವಲ್ಪ ತಂಪು ಮಾಡ್ಕೊಳ್ಳಿ. ಇದು ಬಿಸಿ ಬಿಸಿ ಇರುತ್ತಲ್ವ, ಮಿಕ್ಸರ್ಗೆ ಹಾಕಬೇಕಾಗ್ತದೆ. ಈಗ ತಂಪಾದ ನಂತರ ನೋಡಿ, ಈ ಥರ ಹರಡಿಸ್ಕೊಂಡು ಇಟ್ಕೊಳ್ಳಿ ತಾಟ್ ಮೇಲೆ ಅಥವಾ ಯಾವುದಾದ್ರೂ ಬಟ್ಟೆ ಮೇಲೆ ನಡೀತದೆ. ಹಾಗೆ ಇದನ್ನೀಗ ಸ್ವಲ್ಪ ಸ್ವಲ್ಪ ತೊಗೊಂಡು ನಾನೀಗ ಮಿಕ್ಸರಲ್ಲಿ ಇದನ್ನು ಪೌಡ್ರ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಈಗ ಇದು ನೋಡಿ, ಎಲ್ಲನೂ ಈಗ ಒಂದೇ ಸಲ ಪೌಡ್ರ್ ಮಾಡ್ಕೊಂಡು ಬಂದುಬಿಟ್ಟಿದ್ದೇನೆ. ಇದ್ರ ಕನ್ಸಿಸ್ಟೆನ್ಸಿ ನೋಡಿ, ಈ ಥರ ಕರೆಕ್ಟಾಗಿ ಡ್ರೈ ಪೌಡರ್ ಅಂದರೆ ಸ್ಮೂತ್ ಪೌಡ್ರ್ ಆಗಬೇಕಿದು. ಹಾಗೆ ಬೆಲ್ಲ ಏನು ತೊಗೊಂಡಿದ್ರಲ್ಲ ಅದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಈಗ ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ಅದರಲ್ಲಿ ಬೆಲ್ಲನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಕುದಿಸಿ ಎಲ್ಲ ಬೆಲ್ಲ ಕರಗಬೇಕು. ಹಾಗಂತ ಫ್ರೆಂಡ್ಸ್ ಒಂದು ನೆನ್ಪಿಟ್ಕೊಳ್ಳಿ, ಇದರಲ್ಲಿ ಇಂಪಾರ್ಟೆಂಟ್ ಟಿಪ್ ಇದು. ಟಿಪ್ ಏನಂದರೆ ಇದನ್ನು ಜಾಸ್ತಿ ಗಟ್ಟಿ ಪಾಕ ಮಾಡಲಿಕ್ಕಿಲ್ಲ. ಪಾಕ ಈ ಬೆಲ್ಲ ಕರಗಿಸುವಲ್ಲೇ ಇರ್ತದೆ. ಈಗ ನಿಮ್ಮದು ಅರ್ಧ ಲಾಡು ಸ್ಟೆಪ್ ಪ್ರೊಸೀಜರ್ ಇಷ್ಟೇ, ಸ್ವಲ್ಪ ಅಂಟು ಅಂಟು ಥರ ಆದರೆ ಸಾಕಿದು. ಏನಾದರೂ ನೀವು ಜಾಸ್ತಿ ಪಾಕ ಮಾಡಿದ್ರಿ ಅಂದರೆ ಫ್ರೆಂಡ್ಸ್ ಗಟ್ಟಿ ಕಲ್ಲಾಗ್ಬಿಡ್ತದೆ ಇದು ಹೊಂಬೆಸರ ಲಾಡು. ಬಾಯಲ್ಲಿ ಹತೋಡಿ ತೊಗೊಂಡು ಹೊಡೆದು ಕಟ್ ಮಾಡಬೇಕಾಗ್ತದೆ ಹೊರತು ಬಾಯಲ್ಲಂತೂ ಕಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸ್ವಲ್ಪ ಅಂಟು ಅಂಟು ಹೀಗೆ ಕೈ ಅಂಟಿಸಿದ್ರೆ ಸಾಕು ಬೆಲ್ಲ ಕರಗದ ನಂತರ.
ಒಂದೆಳೆ ಪಾಕನೂ ಬೇಕಾಗಿಲ್ಲ. ಆಮೇಲೆ ಏನು ನಾವು ಪೌಡ್ರ್ ಮಾಡ್ಕೊಂಡಿದ್ರಲ್ಲ ಮಿಕ್ಸರಲ್ಲಿ ಹೊಂಬೆಸರು ಮತ್ತು ಕುಚ್ಚುಗಕ್ಕಿ ಹುರ್ಕೊಂಡು, ಅದನ್ನು ಈಗ ಇಲ್ಲಿ ಸಾವಕಾಸಾಗಿ ಸೇರಿಸ್ತಾ ಸೇರಿಸ್ತಾ ಅದನ್ನು ಚೆನ್ನಾಗಿ ಬೆಲ್ಲದ ಮಿಶ್ರಣದಲ್ಲಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಇದು ಕರೆಕ್ಟಾಗಿ ಮಿಕ್ಸ್ ಆಗ್ತಾ ಹೋಗಬೇಕು. ಗಂಟು ಗಂಟು ಆಗಲಿಕ್ಕೆ ಬಿಡಬೇಡಿ. ಸ್ಲೋ ಸ್ಲೋ ಆಗಿ ಕರೆಕ್ಟ್ ತಿರ್ಗಿಸ್ಕೊಳ್ತಾ ಹೋಗಿ. ಅದು ಹಾಗೆ ಅದರಲ್ಲಿ ಕರೆಕ್ಟಾಗಿ ಮಿಕ್ಸ್ ಆಗ್ತಾ ಹೋದಂಗೆ ಒಂದು ಸ್ವಲ್ಪ 1-2 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೇವೆ. ನಿಮ್ಗೆ ಬೇಕಂದರೆ ಇಲ್ಲಿ ಶೇಂಗಾ, ಕಾಜು ಏನಾದರೂ ನಿಮ್ಗೆ ಏನು ಇಷ್ಟ ಇದೆಯೋ ಅದನ್ನು ನೀವು ಹಾಕೋಬೋದು. ಶೇಂಗಾ ರೋಸ್ಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಹಾಕೋಕ್ಕೆ. ಕ್ರಂಚಿ ಕ್ರಂಚಿಯಾಗಿ ಒಂದೊಂದೇ ಬಾಯಲ್ಲಿ ಸಿಗ್ತಾ ಹೋಗ್ತದೆ, ಚೆನ್ನಾಗಿರ್ತದೆ. ಇಲ್ಲಿ ನನ್ನ ಹತ್ರ ಶೇಂಗಾ ಇರಲಿಲ್ಲ, ಹಾಗಾಗಿ ನಾನು ಶೇಂಗಾ ಸ್ಕಿಪ್ ಮಾಡಿದ್ದೇನೆ. ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾರಿಗಾದರೂ ಇಷ್ಟ ಇದ್ದರೆ. ಹಾಗೆ ಇಲ್ಲಿ ಚೆನ್ನಾಗಿ ಜೀರಿಗೆ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಇಲ್ಲಿ ಈ ಥರ ಕರೆಕ್ಟಾಗಿ ಮಿಕ್ಸ್ ಆದ ನಂತರ ಫ್ರೆಂಡ್ಸ್, ಇಲ್ಲಿ ಒಂದು 2 ಸ್ಪೂನಷ್ಟು ಇಲ್ಲಿ ನಾನು ತುಪ್ಪನ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ದೊಡ್ಡದಾದಂಥ 2 ಸ್ಪೂನಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ ಇಲ್ಲಿ. ತುಪ್ಪ ಹಾಕೊಂಡ ನಂತರ ಅದನ್ನು ಕರೆಕ್ಟಾಗಿ ಮತ್ತೊಂದು ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಕರೆಕ್ಟಾಗಿ ಅದು ಬೆರಿಬೇಕು. ಹಾಗೆ ಕರೆಕ್ಟ್ ಮಿಕ್ಸ್ ಮಾಡಿ ಆದ ನಂತರ ಈಗ ಒಂದು ಸ್ವಲ್ಪ ಹೊತ್ತು ಅದನ್ನು ಮುಚ್ಚಿಡಿ. ಅದು ಸ್ವಲ್ಪ ಆರಲಿ, ಹಾಗಂತ ಫುಲ್ ಥಂಡಾಗಲಿಕ್ಕೆ ಬಿಡಬೇಡಿ. ಒಂದು ಸ್ವಲ್ಪ ಸ್ವಲ್ಪ ಮುಟ್ಲಿಕ್ಕೆ ಆಗ್ತದೆ ಅಂದಾಗ ಈ ಥರ ಉಂಡೆ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡಿ. ನೋಡಿ, ಇದು ನಮ್ಮ ಅಮ್ಮನ ರೆಸಿಪಿ. ಅವರು ಈ ಥರ ನೋಡಿ ಪಟಾಪಟ್ ಈಗ ನೈಸಾಗಿ ಸಾಫ್ಟ್ ಲಾಡುವನ್ನು ರೆಡಿ ಮಾಡ್ತಾಯಿದ್ದಾರೆ. ಎಷ್ಟು ಬಾಯಲ್ಲಿ ನೀರು ಬರೋ ಥರ ಟೇಸ್ಟ್ ಇದ್ದಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೇನೆ. ಹೊಂಬೆಸರು ಲಾಡು ಅಂತೂ ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ. ಬಟ್ ಅದು ಮಾಡೋದು ಸರಿಯಾಗಿ ಥೇರಿ ಗೊತ್ತಿರೋದಿಲ್ಲ ಅಷ್ಟೇ. ಪಾಕ ಎಲ್ಲ ಗಟ್ಟಿ ಮಾಡಿಕೊಂಡು ಲಾಡು ಗಟ್ಟಿ ಆಗಿಬಿಡ್ತದೆ. ಅದರಿಂದ ಈ ಥೇರಿಲಿ ನೀವು ಒಂದ್ಸಲ ಮಾಡಿ ನೋಡಿ, 100% ನಿಮ್ಮ ಲಾಡು ಸಖತ್ತಾಗ್ತದೆ. ಹಾಗೆ ಟೀ ಟೈಮಲ್ಲಿ ಒಂದೊಂದೇ ತಿನ್ನಲಿಕ್ಕೂ ರುಚಿಯಾಗಿರ್ತದೆ. ಡಬ್ಬಿದಲ್ಲಿ ತುಂಬಿಟ್ಕೊಂಡ್ಬಿಟ್ರೆ ಟೆನ್ಷನೇ ಇರೋದಿಲ್ಲ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ ನಿಮ್ಮ ಹತ್ರ. ಹಾಗೆ ಮತ್ತೆ ಸಿಗ್ತೇನೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಒಂದಿಗೆ. ಅಲ್ಲಿ ತನಕ bye bye friends, take care.